ಹೊಳೆನರಸೀಪುರ ಪಟ್ಟಣದಲ್ಲಿ ನಾಲ್ಕು ದಿನಗಳ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಸಮೀಪ ನಾಡದೇವತೆ ಶ್ರೀ ಭುವನೇಶ್ವರಿ ಭಾವಚಿತ್ರವಿದ್ದ ರಥ ಹಾಗೂ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಹೊಳೆನರಸೀಪುರದಲ್ಲಿ ಬದಲಾವಣೆಯ ಪರ್ವ ಪ್ರಾರಂಭಗೊಂಡಿದೆ. ಜೊತೆಗೆ ತಾಲೂಕಿನ ದಿಕ್ಕು, ದೆಸೆ, ವಾಸ್ತು ಎಲ್ಲವೂ ಬದಲಾಗುತ್ತಿದ್ದು, ಒಂದರ್ಥದಲ್ಲಿ ಸ್ವಾತಂತ್ರ್ಯ ಲಭಿಸಿದೆ. ಇಲ್ಲಿಯ ತನಕ ಯಾವುದೇ ಕಾರ್ಯಕ್ರಮದಲ್ಲಿ ಪಟ್ಟಣದ ಯಾವುದೋ ಮನೆ ಅಥವಾ ತೋಟದ ಮನೆಯಲ್ಲಿ ಮಾತ್ರ ವಿದ್ಯುತ್ ದೀಪಗಳು ಉರಿಯುತ್ತಿತ್ತು. ಇಂದು ಪಟ್ಟಣವೆಲ್ಲ ದೀಪಾಲಂಕಾರದಿಂದ ಬೆಳಗುತ್ತಿದೆ. ನಿಮ್ಮೂರಿಗೆ ಹೊಸ ಮೆರುಗು ತಂದಿದೆ ಎಂದು ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಶಾಸಕ ಪ್ರೀತಂ ಜೆ ಗೌಡ ಅವರು ಶಾಸಕ ಎಚ್ ಡಿ ರೇವಣ್ಣ ಅವರ ಕಾರ್ಯವೈಖರಿಯನ್ನು ಟೀಕಿಸಿದರು. ಸಾಂಸ್ಕೃತಿಕ ಕಲಾತಂಡ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಂಸದ ಶ್ರೇಯಸ್ ಅವರಿಂದ ತಾಲೂಕಿಗೆ ಶ್ರೇಯಸ್ಸು ಅಡಗಿದೆ ಮತ್ತು ದಿವಂಗತ ಜಿ ಪುಟ್ಟಸ್ವಾಮಿಗೌಡರ ಅವಧಿ ಮರುಕಳಿಸುತ್ತಿದ್ದು, ಒಂದರ್ಥದಲ್ಲಿ ಸ್ವಾತಂತ್ರ್ಯ ಲಭಿಸಿದೆ. ನಮ್ಮಿಬ್ಬರ ಪಕ್ಷಗಳು ಬೇರೆ ಬೇರೆಯಾದರೂ ರಾಜಕೀಯ ಬರುತ್ತೆ ಹೋಗುತ್ತೆ, ಆದರೆ ಮಾನವೀಯತೆ ಮುಖ್ಯವಾಗಿದ್ದು, ಬಹಳ ದಿನಗಳಿಂದ ಕಳೆದು ಹೋಗಿದ್ದ ಮಾನವೀಯತೆ ವಾಪಸ್ ಬಂದಿದೆ. ಮುಂದಿನ ದಿನಗಳಲ್ಲಿ ಮಾದರಿಯಾಗಲಿ ಎಂದು ಶುಭ ಹಾರೈಸುತ್ತಾ, ನಾಡಹಬ್ಬದ ಆಚರಣೆಗೆ ಹೊಸ ರೂಪದೊಂದಿಗೆ ಪಟ್ಟಣಕ್ಕೆ ಹೊಸ ಮೆರುಗನ್ನು ನೀಡಿದ ಯುವಕ ಮಿತ್ರರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಮತ್ತು ಎಲ್ಲಿಯ ತನಕ ನೀವು ಶ್ರೇಯಸ್ ಅವರಿಗೆ ಅಧಿಕಾರ ನೀಡುತ್ತೀರೋ ಅಲ್ಲಿಯ ತನಕ ಯಾವುದೇ ಪಕ್ಷದಲ್ಲಿದ್ದರೂ ಈ ವೇದಿಕೆಯಲ್ಲಿ ಅವರ ಜೊತೆಗಿರುತ್ತೇನೆ ಎಂದರು. ಸಂಸದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ಮಾಜಿ ಶಾಸಕ ಪ್ರೀತಮಣ್ಣ ಇಂದಿನ ಕಾರ್ಯಕ್ರಮಕ್ಕೆ ಬಂದಿರೋದು ಸಂತೋಷ ತಂದಿದೆ. ನಮ್ಮಗಳ ಪಕ್ಷ ಬೇರೆ ಬೇರೆ ಇರಬಹುದು, ಆದರೆ ನಾವುಗಳು ಒಂದೇ ಕುಟುಂಬದ ಸದಸ್ಯರಾಗಿದ್ದು, ನನ್ನ ಶ್ರೀಮತಿ ಅವರ ಪ್ರೀತಂ ಕುಟುಂಬ ಸದಸ್ಯರಾಗಿದ್ದಾರೆ ಎಂದು ತಿಳಿಸಿದರು. ನನ್ನ ಮೇಲೆ ನಂಬಿಕೆ ಇಟ್ಟು ಆಯ್ಕೆ ಮಾಡಿದ್ದೀರಿ. ನಾನು ನಿಮ್ಮ ಮನೆ ಮಗ, ಎಂಪಿ ಎಂಬ ಹುಮ್ಮು ಬಿಮ್ಮು ನನಗಿಲ್ಲ. ಏನೇ ಸಮಸ್ಯೆ ಇದ್ದರೂ ಸದಾ ನಾನು ನಿಮ್ಮ ಜೊತೆಗಿದ್ದು ನನ್ನ ವ್ಯಾಪ್ತಿಯಲ್ಲಿ ಮಾಡಬಹುದಾದ ಎಲ್ಲ ಕೆಲಸಗಳನ್ನು ಮಾಡಿ ಕೊಡುತ್ತೇನೆ ಎಂದರು. ಪುರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ವಿ ಪುಟ್ಟರಾಜು ಮಾತನಾಡಿ, ಪಟ್ಟಣದಲ್ಲಿ ನಾಲ್ಕು ದಿನಗಳು ಯಶಸ್ವಿ ನಾಡಹಬ್ಬ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಹಲವಾರು ಜನರು ಸಹಕಾರ ನೀಡಿದ್ದಾರೆ. ಆದರೆ ಈ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಲು ನಮ್ಮ ಶತ್ರುಗಳು ಕಾರಣ, ಅವರಿಗೂ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ತಿಳಿಸಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು.
ಹೊಳೆನರಸೀಪುರ ನಗರದ ಸಾರ್ವಜನಿಕ ಬಂಧುಗಳೇ, ನಮ್ಮ ತಾಯಂದಿರೇ, ಸೋದರಿಯರೇ, ನೆಚ್ಚಿನ ಯುವಕ ಮಿತ್ರ ಎಲ್ರಿಗೂ ನಮಸ್ಕಾರಗಳು. ಎಲ್ಲರಿಗೂ ಐನೂರ ಮೂವತ್ತೇಳನೆಯ ಗಣರಾಜ್ಯೋತ್ಸವ ಶುಭಾಶಯಗಳು. ಆ- ಐನೂರ ಅಲ್ಲ, ಬೆಳಗ್ಗೆಯಿಂದ ಕನಕದಾಸ್ ಜಯಂತಿ ಅಟೆಂಡ್ ಮಾಡಿ ಮಾಡಿ ಐನೂರ ಮೂವತ್ತೇಳು ಬರ್ತಾ ಇದೆ. ಅರವತ್ತೊಂಬತ್ತನೇ ರಾಜ್ಯೋತ್ಸವ ಶುಭಾಶಯಗಳು. ಮೊನ್ನೆ ಸಹ ಇದೇ ವೇದಿಕೆ ಮೇಲೆ ನಾವೆಲ್ಲ ಆ, ಸೇರಿ ಗಿಚ್ಚಿಗಿಲಿಗಿ ಅವರ ಒಂದು ಆರ್ಕೆಸ್ಟ್ರಾವನ್ನು ನಡೆಸಿದ್ವಿ. ಇವತ್ತು ಒಂದು ಹೆಮ್ಮೆ, ಖುಷಿ, ಸಂತೋಷದ ವಿಷಯ ಅಂತ ಹೇಳಿದ್ರೆ ನಮ್ಮ ಪ್ರೀತಮಣ್ಣ ಅವರು ಬಂದಿದ್ದಾರೆ ನಮ್ಮ ಹೊಳೆನರಸೀಪುರಕ್ಕೆ. ಅದು ತುಂಬಾ ಹೆಮ್ಮೆ ತರುವಂತಹ ವಿಷಯ.
ನಾವು ಪಕ್ಷ ಬೇರೆ ಬೇರೆ ಇರ್ಬೋದು, ಆದ್ರೆ ನಾವು ಒಂದು ಕುಟುಂಬದ ಸದಸ್ಯರು. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರು ಅವ್ರ ಕುಟುಂಬದ ಹೆಣ್ಮಕ್ಳಾಗಿರೋದ್ರಿಂದ ನಾವೆಲ್ಲ ಒಂದು ಕುಟುಂಬದ ಸದಸ್ಯರಾಗಿದ್ದೀವಿ. ಅದೇ ರೀತಿ ಆ ನಿಮ್ಗೆಲ್ಲ ಗೊತ್ತಿರೋಂಗೆ ಸಂಸದರಾಗಿ ಆಯ್ಕೆ ಮಾಡಿದ್ರಿ. ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ ಪ್ರೀತಮಣ್ಣ ಅವ್ರಿಗೂ ಟೈಮ್ ಅವರು ಹೊರಡ್ಬೇಕು, ನಾನು ಸಹ ಡೆಲ್ಲಿಗೆ ಹೋದ್ರಿಂದ ಪ್ರೀತಮಣ್ಣ ಅವರು ಮಾತಾಡ್ತಾರೆ. ನನ್ನ ಕರೆಸಿ ಸನ್ಮಾನಿಸಿದಂತ ನಮ್ಮ ಪುಟ್ಟರಾಜಣ್ಣ ಅವರು ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ನಾಲ್ಕು ದಿನ ಬಂದಿದೆ. ಒಂದನೇ ದಿನ ನಾವು ಬಸವನಗುಡಿಯಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಎರಡನೇ ದಿನ ನಾವು ಕುಸ್ತಿ ಪಂದ್ಯವನ್ನು ಮಾಡಿದ್ವಿ. ನಿನ್ನೆ ನಾವು ಇದೇ ಸಭೆಯಲ್ಲಿ ಗಿಚ್ಚಿಗಿರಿ ಅವರ ಒಂದು ಆರ್ಕೆಸ್ಟ್ರಾ ಇಟ್ಟಿದ್ವಿ. ಇವತ್ತು ಎಲ್ಲ ರಾಜಬೀದಿಗಳಲ್ಲಿ ರಿವರ್ ಬ್ಯಾಂಕ್ ರಸ್ತೆ, ಪೇಟೆ ಬೀದಿ ಮತ್ತೆ ಅಂಬೇಡ್ಕರ್ ನಗರ ಮೂಲಕ ಕಲಾ ತಂಡಗಳು ತಾಯಿಯ ಭುವನೇಶ್ವರಿಯ ಏನು ಆ ಬೆಳ್ಳಿ ರಥದಲ್ಲಿ ಸಾಗಲಿದೆ. ಎಲ್ಲರೂ ನಾಲ್ಕು ದಿನ ಎಲ್ಲರೂ ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಸಹಾಯ ಮಾಡಿದ್ರಿ. ನಮ್ಗೆ ಏನು ಸಮಿತಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ತುಂಬ ಹೃದಯದ ವೇದಿಕೆ ಮುಖಾಂತರ ಅವ್ರಿಗೆ ಧನ್ಯವಾದ ಕೊಡ್ತೇನೆ. ತುಂಬಾ ಹೃದಯದ ಅಭಿನಂದನೆ ಸಹ ಸಲ್ಲಿಸ್ತೇನೆ ಅಂತ ಹೇಳ್ತಾ, ಇದಕ್ಕಿಂತ ಹೆಚ್ಚು ಅದ್ಭುತವಾಗಿ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಈ ವರ್ಷ ಈ ವರ್ಷ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಮಾಡಿದ್ವಿ, ಕಳೆದ ಮುಂದಿನ ನೂರಕ್ಕೆ ನೂರು ಪರ್ಸೆಂಟ್ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಸೋದರರು ಪ್ರೀತಮಣ್ಣ ಅವರು ಮಾತನಾಡ್ತಾ ಇದ್ದಾರೆ.
ನೆರೆದಿರುವಂತ ಎಲ್ಲ ಹೊಳೆನರಸೀಪುರದ ನಗರದ ಎಲ್ಲ ನನ್ನ ಶ್ರದ್ಧೆಯ ತಾಯಂದಿರೇ, ಹಿರಿಯರೇ, ಯುವ ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ವೇದಿಕೆ ಮೇಲಿರುವಂತ ವೇದಿಕೆ ಮೇಲಿರುವಂತ ನನ್ನ ಸಹೋದರ, ಹಾಸನ ಲೋಕಸಭಾ ಕ್ಷೇತ್ರದ ಹೆಮ್ಮೆಯ ಸಂಸದರಾದಂತ ಶ್ರೇಯಸ್ ಪಟೇಲ್ ಅವರೇ, ಜಿಲ್ಲಾ ಪತ್ರಕರ್ತರ ಅವರೇ, ವೇದಿಕೆ ಮೇಲೆ ಮಾಯಣ್ಣ ಅವರಿದ್ದಾರೆ, ಶರತಣ್ಣ ಅವರಿದ್ದಾರೆ, ಶ್ರೀಕಾಂತ್ ಅವರಿದ್ದಾರೆ, ಬಾಬಣ್ಣ ಅವರಿದ್ದಾರೆ, ಸುಬ್ಬಣ್ಣ ಇದ್ದಾರೆ, ಎಲ್ಲ ವೇದಿಕೆ ಮೇಲಿರುವಂತಹ ಗಣ್ಯರೇ ಮತ್ತು ಯುವ ಮಿತ್ರರೇ, ಹೊಳೆನರಸೀಪುರ ಈ ತರನೂ ಆಗ್ಬೋದಾ ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ವಾಸ್ತು, ದಶೆ, ದಿಕ್ಕು ಎಲ್ಲ ಬದಲಾಗಿದೆ. ಅದ್ರ ಶ್ರೇಯಸ್ಸು ಶ್ರೇಯಸ್ ಪಟೇಲ್ ಅವರಿಗೆ ಸಲ್ಲುತ್ತೆ. ಶ್ರೇಯಸ್ ಅವರೊಂದಿಗೆ ಹೊಳೆನರಸೀಪುರದ ಶ್ರೇಯಸ್ ಕೂಡ ಅಡಗಿದೆ. ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೊಳೆನರಸೀಪುರಕ್ಕೆ ಸ್ವಾತಂತ್ರ್ಯನೂ ಸಿಕ್ಕಿದೆ ಅಂತ ಹೇಳಿ ಹೇಳಿ ನಿಮ್ಮನ್ನೆಲ್ಲ ನೋಡಿದ ನಂತರ ಅನಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ತನಕ ಯಾವುದೇ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ಹೇಳಿದ್ರೆ ಯಾವುದೋ ಒಂದು ಮನೆಗೆ ಲೈಟ್ ಹಾಕ್ತಾ ಇರೋದು, ಒಂದು ತೋಟದ ಮನೆಗೆ ಲೈಟ್ ಇರೋದು, ಇಡೀ ಹೊಳೆನರಸೀಪುರಕ್ಕೆ ಲೈಟ್ ಇರೋ ಅಂತದ್ದನ್ನ ನಾನು ನೋಡಿರ್ಲಿಲ್ಲ. ಆದ್ರೆ ಇವತ್ತು ಹೊಳೆನರಸೀಪುರ ಹಳೆಯ ಶ್ರೇಯಸ್ ಪಟೇಲ್ ಅವರ ತಾತನ ಕಾಲಕ್ಕೆ ಮತ್ತೆ ವಾಪಸ್ ಕೊಂಡೋಗಿದೆ. ದಿವಂಗತ ಪುಟ್ಟಸ್ವಾಮಿಗೌಡರನ್ನ ಈ ಸಂದರ್ಭದಲ್ಲಿ.
ನೆನೆಯುತ್ತಾ ರಾಜಕಾರಣ ಬರುತ್ತೆ ಹೋಗುತ್ತೆ. ನಾನು ಒಂದು ಪಕ್ಷದ ಪ್ರಮುಖ ಹುದ್ದೆಯಲ್ಲಿದ್ದೀನಿ, ಅವರು ಬೇರೆ ಪಕ್ಷದ ಸಂಸದರಾಗಿದ್ದಾರೆ. ಆದ್ರೆ ಮಾನವೀಯತೆ ಅನ್ನೋದು ಬಹಳ ಮುಖ್ಯ. ಅದು ಬಹಳ ದಿನಗಳಿಂದ ಕಳೆದೋಗಿತ್ತು, ಅದು ವಾಪಸ್ ಬಂದಿದೆ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ. ಭುವನೇಶ್ವರಿ ರಥವನ್ನ ಇಡೀ ಹೊಳೆನರಸೀಪುರದ ಪ್ರಮುಖ ಬೀದಿಗಳಲ್ಲಿ ನಾವು ಸಂಚರಿಸುವ ಮೂಲಕ ಮತ್ತೆ ಹೊಸ ಮೆರುಗನ್ನ ಹೊಳೆನರಸೀಪುರಕ್ಕೆ ಕೊಡೋದ್ರ ಜೊತೆಯಾಗಿ ಮಾದರಿಯಾಗಿ ಮುಂದಿನ ದಿನಗಳಲ್ಲಿ ಆಗ್ಲಿ ಅಂತೇಳಿ ಹೇಳ್ತಾ, ಮೈಸೂರು ಮೈಸೂರು ಸಂಸ್ಥಾನ ಕರ್ನಾಟಕ ಏಕೀಕರಣದ ನಂತರ ಪ್ರತಿ ನವೆಂಬರ್ನಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ಹೊಸ ರೂಪವನ್ನು ಕೊಟ್ಟಿರುವಂತ ನನ್ನ ಹೊಳೆನರಸೀಪುರದ ಎಲ್ಲ ನನ್ನ ಯುವ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲಿ ತನಕ ಶ್ರೇಯಸ್ ಪಟೇಲ್ ಅವರಿಗೆ ಹೊಳೆನರಸೀಪುರದಲ್ಲಿ ನೀವು ಅಧಿಕಾರ ಕೊಡ್ತೀರಿ, ನಾನು ಯಾವುದೇ ಪಕ್ಷದಲ್ಲಿರ್ಲಿ ಇದೇ ವೇದಿಕೆಗೆ ಪ್ರತಿ ವರ್ಷನೂ ಬಂದು ಹೋಗುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.